ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಸ್ಪೆಷಲ್ ರೆಸಿಪಿ ಯಾವುದು ಅಂದ್ರೆ ಟೊಮೆಟೊ ಗೊಜ್ಜು ರೈಸ್. ಈ ರೆಸಿಪಿನ ಭಾಳ ಈಸಿಯಾಗಿ ಮತ್ತು ಭಾಳ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ. 1-2 ನಿಮಿಷದೊಳಗೆ ಈ ರೆಸಿಪಿ ರೆಡಿ ಆಗಿಬಿಡುತ್ತೆ. ಅರ್ಜೆಂಟ್ ಅರ್ಜೆಂಟ್ ಒಳಗೆ ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಅಡುಗೆ ಏನಾದರೂ ಮಾಡಿದ್ದಿಲ್ಲ ಅಂದ್ರೆ ಜಸ್ಟ್ ಲೆಫ್ಟ್ ಓವರ್ ರೈಸ್ ಮತ್ತು ಟೊಮೆಟೊ ಇದ್ರೆ ಸಾಕು, ಈ ರೆಸಿಪಿ ರೆಡಿ ಆಗುತ್ತೆ. ಇದನ್ನು ಯಾವ ಥರ ಮಾಡೋದು ಅಂತಂದು ಇವತ್ತಿನ ವಿಡಿಯೋ ಒಳಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೇನಂತ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಇವತ್ತಿನ ರೆಸಿಪಿ ಮಾಡೋಕೆ ಮೇನ್ ಇಂಗ್ರೀಡಿಯೆಂಟು ಟೊಮ್ಯಾಟೊ. ಅದಕ್ಕೆ ನಾನಿಲ್ಲೇ ಒಂದು 3 ಟೊಮೆಟೊನ ಚೆನ್ನಾಗಿ ವಾಶ್ ಮಾಡ್ಕೊಂಡು ತೊಗೊಂಡೇನಿ. ಈ 3 ಟೊಮೆಟೊಯಿಂದ 7-8 ಜನಕ್ಕೆ ಆಗೋಷ್ಟು ಗೊಜ್ಜು ರೆಡಿ ಆಗುತ್ತಾ. ಸೊ ನೆಕ್ಸ್ಟ್ ನಾನಿಲ್ಲಿ ಈ ಟೊಮೆಟೊನ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡು ತೊಗೊಂಡೇನಿ. ಕಟ್ ಮಾಡ್ಕೊಂಡಾದಮೇಲೆ ಇದ್ರೊಳಗಿರೋಂಥ ಬೀಜನ ಎಲ್ಲ ರಿಮೂವ್ ಮಾಡಿಕೊಂಡು ಇಟ್ಕೊಂಡೇನಿ ನಾನಿಲ್ಲೇ. ಈ ಗೊಜ್ಜು ಮಾಡೋಕೆ 10ರಿಂದ 15 ಬೆಳ್ಳುಳ್ಳಿ ಹೆಸಳನ್ನ ಒಂದು ಕುಟ್ಟಾಣಿ ಒಳಗೆ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ತೊಗೊಳಕತ್ತೀನಿ. ಬೆಳ್ಳುಳ್ಳಿ ಪೇಸ್ಟ್ ಇದ್ರೂ ಓಕೆ ನಡೀತೈತಿ. ಸೊ ಪೇಸ್ಟ್ ಇಲ್ಲ ಅಂದರೂ ಈ ಥರ ಬೆಳ್ಳುಳ್ಳಿನ ಕುಟ್ಕೊಂಡು ತೊಗೊಂಡು ನೆಕ್ಸ್ಟು ನಾನು ಈ ಗೊಜ್ಜು ಮಾಡೋಕೆ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಇದಕ್ಕೆ ಒಂದು 7ರಿಂದ 8 ಸ್ಪೂನ್ ಆಗೋಷ್ಟು ಎಣ್ಣೆನ ಆ್ಯಡ್ ಮಾಡ್ಕೊಳಕತ್ತೀನಿ. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಎಣ್ಣೆನ ಆ್ಯಡ್ ಮಾಡಿಕೊಂಡು ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆನ ಸೇರಿಸ್ಕೊಳಕತ್ತೀನಿ. ಸಾಸಿವೆ ಜೀರಿಗೆ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಿ ಚಟಾಪಟ ಅಂತಂದು ಸಿಡಿದಾದ್ಮೇಲೆ ನೆಕ್ಸ್ಟು ನಾನು ಇದಕ್ಕೆ ಆಗಲೇ ಕುಟ್ಟಿಟ್ಕೊಂಡಿದ್ದ ಬೆಳ್ಳುಳ್ಳಿನ ಸೇರಿಸ್ಕೊಳಕತ್ತೀನಿ. ಪೇಸ್ಟ್ ಇದ್ರೆ ಪೇಸ್ಟನ್ನು ಆ್ಯಡ್ ಮಾಡ್ಕೋಬಹುದು. ಸೊ ಈ ಬೆಳ್ಳುಳ್ಳಿ ಹಸಿ ಸ್ಮೆಲ್ ಹೋಗೋವರೆಗೂ ಇದನ್ನು ಒಂದ್ಸರಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ನಾನು ಇದಕ್ಕೆ ಒಂದು 2 ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿನ ಆ್ಯಡ್ ಮಾಡ್ಕೊಳಕತ್ತೇನೆ. ಖಾರ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಖಾರ ಇದಕ್ಕೆ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಒಂದ್ಸರಿ ಮಿಕ್ಸಪ್ ಕೊಟ್ಕೊಂಡು ನೆಕ್ಸ್ಟು ನಾನು ಇದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಹೋಮ್ ಮೇಡ್ ಗರಂ ಮಸಾಲ ಪೌಡರ್ನ ಆ್ಯಡ್ ಮಾಡ್ಕೊಳಕತ್ತೀನಿ. ನೆಕ್ಸ್ಟು ಇದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಆ್ಯಡ್ ಮಾಡ್ಕೊಳಕತ್ತೀನಿ. ಇದೆಲ್ಲ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇನ್ನೊಂದ್ಸರಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ನಾನು ಇದಕ್ಕೆ ಆಗಲೇ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದ ಟೊಮ್ಯಾಟೊನ ಸೇರಿಸ್ಕೊಳಕತ್ತೀನಿ. ಟೊಮ್ಯಾಟೊನ ಸೇರಿಸ್ಕೊಂಡಾದ್ಮೇಲೆ ಇದು ಟೊಮ್ಯಾಟೊ ಸಾಫ್ಟ್ ಆಗೋವರೆಗೂ ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಉರಿನ ಸಿಮ್ ಒಳಗೆ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಟೊಮೆಟೊ ಎಲ್ಲ ಸಾಫ್ಟ್ ಆದಮೇಲೆ ನೆಕ್ಸ್ಟು ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳಕತ್ತೀನಿ. ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಉಪ್ಪು ಹೊಂದ್ಕೊಳ್ಳೋ ಥರ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳಕತ್ತೀನಿ. ಲಾಸ್ಟ್ಗೆ ಎಣ್ಣೆ ಸೈಡಿಗೆಲ್ಲ ಬಿಟ್ಕೊತ ಬರ್ತಾ ಆವಾಗ ನಮ್ಮ ಗೊಜ್ಜು ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ಸೊ ಇದನ್ನೇನು ಮಾಡೋಕೆ ಭಾಳ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ನೋಡಿದ್ರಲ್ಲ ಎಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಈ ಗೊಜ್ಜು ಮಾಡ್ಬೋದು ಅಂತಂದು.
ಈಗ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಸೈಡ್ಗೆ ಎಣ್ಣೆ ಎಲ್ಲ ಬಿಟ್ಕೊಂಡು ಬರಾಕತ್ತೈತಿ. ಈ ಟೈಮ್ ಒಳಗೆ ನಮ್ಮ ಗೊಜ್ಜು ರೆಡಿಯಾಗಿರುತ್ತೆ. ಉರಿನ ಸಿಮ್ ಒಳಗೆ ಇಟ್ಕೊಂಡಿದ್ದ ಗ್ಯಾಸ್ನ ಆಫ್ ಮಾಡಿಕೊಂಡು ಈ ಗೊಜ್ಜಿಗೆ ಕಲಸ್ಕೊಳಕ್ಕೆ ನಾನಿಲ್ಲೇ ಮಧ್ಯಾಹ್ನ ಉಳ್ದಿದ್ದ ಅನ್ನನ ತೊಗೊಂಡೀನಿ. ಸೊ ಇದಕ್ಕೆ ಗೊಜ್ಜು ಕಲಸ್ಕೊಳಕ್ಕೆ ಫುಲ್ ಆರಿರ್ಬೇಕು, ಅಂಥ ಅನ್ನ ಇದ್ರೆ ಭಾಳ ಪರ್ಫೆಕ್ಟಾಗಿ ಬರುತ್ತೆ ನಮ್ಮ ರೈಸ್. ಸೊ ಹಾಗಾಗಿ ಮಧ್ಯಾಹ್ನದ ಅನ್ನ ಇದ್ರೆ ಬೆಟರ್. ಆಗ ಮಾಡ್ಕೊಂಡು ಕಲಸ್ಕೊತವೆ ಅಂದ್ರೆ ಇದು ಉದುರು ಉದುರಾಗಿ ಬರೋದಿಲ್ಲ. ಸೊ ತಿನ್ನೋದಕ್ಕೂ ಅಷ್ಟೇನು ಟೇಸ್ಟ್ ಅನ್ಸಲ್ಲ. ಸೊ ನಾ ಈಗ ಈ ಅನ್ನಕ್ಕೆ ಮಾಡಿಟ್ಕೊಂಡಿದ್ದ ಗೊಜ್ಜನ್ನ ಸ್ವಲ್ಪ ಸ್ವಲ್ಪನ ಸೇರಿಸ್ಕೊಂತ ಮಿಕ್ಸ್ ಮಾಡ್ಕೊಳಕತ್ತೇನಿ. ಗೊಜ್ಜು ಮತ್ತು ಅನ್ನ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳಕತ್ತೀನಿ. ಈ ರೈಸ್ ರೆಸಿಪಿ ಬ್ಯಾಚುಲರ್ಸ್ಗೆ ಮತ್ತು ಮಾರ್ನಿಂಗ್ ಜಲ್ದಿನ ಆಫೀಸಿಗೆ ಮತ್ತು ಸ್ಕೂಲ್ಗೆ ಹೋಗ್ಬೇಕನ್ನೋ ಸ್ಟೂಡೆಂಟ್ಸ್ಗೆ ಮತ್ತು ಆಫೀಸ್ ವರ್ಕರ್ಸ್ಗೆ ಭಾಳ ಯೂಸ್ಫುಲ್ ಆಗುತ್ತೆ. ನಿಮ್ಮ ಕಡೆ ಕಡಿಮೆ ಟೈಮ್ ಇದ್ದು ನಿಮ್ಗೇನಾದರೂ ಮನೆ ಊಟನ ಬೆಸ್ಟ್ ಅಂತಂದು ಅನ್ಸಿದ್ರೆ ಈ ರೈಸ್ ರೆಸಿಪಿನ ಒಮ್ಮೆ ಆದರೂ ಟ್ರೈ ಮಾಡಿರಿ. 100% ನಿಮ್ಗೆ ಇಷ್ಟ ಆಗೇ ಆಗುತ್ತೆ, ಅಷ್ಟು ಟೇಸ್ಟ್ ಇರುತ್ತೆ ಈ ರೆಸಿಪಿ. ಸೊ ಅನ್ನ ಎಲ್ಲ ಕಲಿಸ್ಕೊಂಡಾದ್ಮೇಲೆ ಇದನ್ನು ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳಕತ್ತೀನಿ. ಇದಕ್ಕೆ ಮೇಲೆ ನೀವು ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷಿಂಗ್ ಮಾಡ್ಕೊಂಡ್ರೆ ನಮ್ಗೆ ಸೂಪರ್ ಟೇಸ್ಟಿಯಾಗಿರುವಂಥ ಮತ್ತು ಅಷ್ಟು ಜಲ್ದಿಯಾಗಿ ಕ್ವಿಕ್ಕಾಗಿ ಮಾಡುವಂಥ ರೈಸ್ ರೆಸಿಪಿ ರೆಡಿ ಆಗುತ್ತೆ. ಈ ಗೊಜ್ಜನ್ನ ನೀವು ಆರಾಮ್ಸೆ ಫ್ರಿಜ್ ಒಳಗೆ ಇಟ್ಕೊಂಡು ಒಂದು 2-3 ಮಂತ್ಸ್ವರೆಗೂ ಯೂಸ್ ಮಾಡ್ಬೋದು. ಫ್ರಿಜ್ ಇಲ್ಲ ಅಂತ ಹೇಳೋರು 1 ಮಂತ್ವರೆಗೂ ಇದು ಕಡಿಗೆ ಇಟ್ಟರೆ ಏನೂ ಕೆಡೋದಿಲ್ಲ. ಹೊರಗಡೆದು ಹಾಳು ಮುಳು ಹೋಟೆಲ್ನಿಂದ ಡೈಲಿ ತಿನ್ನೋದು ಬದಲಿ ಇಂಥ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಮಾಡುವಂಥ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಫಾಲೋ ಮಾಡ್ಕೊರಿ. ನಿಮ್ಗೆ ಇಂಥ ಕ್ವಿಕ್ಕಾಗಿ ಮಾಡುವಂಥ ರೆಸಿಪೀಸ್ನ ಭಾಳ ಅಂದ್ರೆ ಭಾಳ ಅಪ್ಲೋಡ್ ಮಾಡಿ ಹಾಕ್ತೇನಂತ. ಮತ್ತು ಈಗಾಗಲೇ ನನ್ನ ಚಾನಲ್ ಒಳಗೆ ಭಾಳ ರೆಸಿಪೀಸ್ ಅಪ್ಲೋಡ್ ಆಗ್ಯಾವು. ಆಲ್ಮೋಸ್ಟ್ ಅದ್ರಾಗ ಕ್ವಿಕ್ಕಾಗಿ ಮಾಡುವಂಥ ರೆಸಿಪೀಸ್ನ ಅದಾವು. ಹೋಗಿ ಒಂದ್ಸರಿ ಎಲ್ಲ ವೀಡಿಯೋಸ್ನ ಚೆಕ್ ಮಾಡಿರಿ, ಹೆಂಗಿತ್ತು ಅಂತಂದು ಕಮೆಂಟ್ ಒಳಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಈ ರೈಸ್ ರೆಸಿಪಿನ ಒಮ್ಮೆ ನೀವು ಟ್ರೈ ಮಾಡಿ ನೋಡಿರಿ, ಹೆಂಗಿತ್ತು ಅಂತಂದು ಕಮೆಂಟ್ ಒಳಗೆ ತಿಳಿಸ್ರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಇನ್ನೊಂದು ಸ್ಪೆಷಲ್ ರೆಸಿಪಿ ಜೊತೆಗೆ ಸಿಗ್ತೀನಂತ. ಅಲ್ಲಿವರೆಗೂ ಸ್ಟೇ ಕನೆಕ್ಟೆಡ್.